ರೀಲ್ಸ್ ಬರೋದನ್ನ ನೋಡಿ ಗಮನಿಸ್ತಾ ಹೋಗಿ, ರೀಲ್ಸಲ್ಲೇ ಗೊತ್ತಾಗುತ್ತೆ, ಏನು ಅನ್ನೋದು, ಗಂಡನ ಬೈಯೋದು, ನಾಯಿ ಕತ್ತೆ ಅನ್ನೋದ್ರಿಂದ ಹಿಡಿದು ಅವನನ್ನು ಎಲ್ಲಿಗೆ ಹೋಗ್ತಾ ಇದ್ದೀವಿ, ವೇರ್ are we bringing? ಸಮಾನತೆ ಸರಿ, ಆದರೆ ಇದು ಈ ರೀತಿ ಬೇಕಾ ಅನ್ನೋದನ್ನು ನೋಡಿದಾಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ? ಒಬ್ರೊಂದು ಮಾತು ಹೇಳಿದ್ರೆ ಇದು ತಪ್ಪು, ಇವ್ರು ಯಾರು ನನ್ನನ್ನು ಪ್ರಶ್ನೆ ಮಾಡೋಕ್ಕೆ ಅನ್ನೋ ಆ್ಯಟಿಟ್ಯೂಡ್ ತಗೊಳ್ಳಿಲ್ಲ. ಇವತ್ತು ನಾನು ಅದನ್ನು ನೋಡ್ತೀನಿ. ಇವತ್ತು ಮನೆಗೆ ಬಂದು ಹೆಣ್ಮಕ್ಳಿಗೆ ಕುಂಕುಮ ಇಟ್ಕೊಳ್ಳಿ ಅಂತ ಹೇಳೋಕ್ಕೆ 3 ಸತಿ ಯೋಚನೆ ಮಾಡ್ತೀವಿ. ಯಾವಾಗಮ್ಮ, when was your last cycle ಅಂದರೆ ಯಾವಾಗೋ? The question is ಯಾವಾಗೋ, and then he'll open the mobile, 22nd ಅಮ್ಮ, ಈ ಸರ್ತಿ ಸ್ವಲ್ಪ ಜಾಸ್ತಿ ಇತ್ತಲ್ವಾ? I said, what are you guys doing? ಆಮೇಲೆ everything is program, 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 there is no life. ಕುರುಡ ಕುಂಟನ್ ಎತ್ಕೊಂಡು ಮುಂದೆ ಹೋಗ್ತಾ ಇದ್ದಾನೆ, ಅವ್ನು ದಾರಿ ಹೇಳ್ತಾ ಇದ್ದಾನೆ, ಇವನು ನಡೀತಾ ಇದ್ದಾನೆ. ಪ್ರಕೃತಿ ಪುರುಷರ ಸಂಬಂಧ ಆ ರೀತಿ ಇರುತ್ತೆ. ಪಂಗು ಅಂಧ ನ್ಯಾಯ ಅಂತ ಕರಿತೀವಿ. ಆ ಪಂಗು ಅಂಧ ನ್ಯಾಯದಲ್ಲಿ we are to be mutually complementary and supplementary to each other. ಆ ಒಂದು ಸಮೃದ್ಧತೆ, ಮನೆಗೊಬ್ಬರು ಬಂದರು ಹೋದರು, ಒಂದು ನೋಡ್ತಿದ್ವಿ, ಆ ಎಲ್ಲ ಎಲ್ಲಿ ಮಿಸ್ ಆಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅದನ್ನೆಲ್ಲ, ಅಥವಾ ನಮ್ಮ ಹುಡುಗರಲ್ಲಿ ನಾವೀಗ ತರಬೇಕಾದ ಬದಲಾವಣೆಯ ದಾರಿ ಯಾವುದು? ಭಾರತೀಯ ನಾರಿ ವ್ಯಕ್ತಿ ಶಕ್ತಿ. ನಾನು ಇದನ್ನು ಎರಡು ಒಂದು ಉದಾಹರಣೆಯಿಂದ ಶುರು ಮಾಡ್ತೀನಿ. ಮೊದಲನೇದಾಗಿ, ನನಗೆ ನಿನ್ನೆ ನನ್ನ ಸ್ಟೂಡೆಂಟ್ ಹೆಂಡತಿ ಫೋನ್ ಮಾಡಿದ್ಲು. ಆಕೆ ಪುಣೆಯಲ್ಲಿರ್ತಾಳೆ. ಅಮ್ಮ, ಒಂದು ಸ್ವಲ್ಪ ಇವ್ರಿಗೆ ಬುದ್ಧಿ ಹೇಳಿ. ಅವಳಿಗೆ 2 ಮಕ್ಕಳು, MBA ಮಾಡಿದ್ದಾಳೆ, ಒಂದು ಪಾರಂಪರಿಕ ಕುಟುಂಬ. ಆಕೆ ಮಕ್ಕಳಿಗೋಸ್ಕರ ಕೆಲಸ ಬಿಟ್ಟು ಇಲ್ಲಿದ್ದಾಳೆ. ಈತ ತುಂಬ ಒಳ್ಳೆ ವಾಗ್ಮಿ, ತುಂಬ ಅಂದರೆ ತುಂಬ ಒಳ್ಳೆ ವಾಗ್ಮಿ, ಇಡೀ ಭಾರತ ಸಂಚಾರ ಮಾಡ್ತಾನೆ. ಆದರೆ ಮನೆ ಮಕ್ಕಳ ಕಡೆ ಕಾಳಜಿ ಕಡಿಮೆ. ಇವಳಿಗೆ ಅಮ್ಮ ಅವ್ರಿಗೆ ಸ್ವಲ್ಪ ಮನೇಲಿರಕ್ಕೆ ಹೇಳಿ ಅಂತ ನಂಗೆ ಫೋನ್ ಮಾಡಿದ್ಲು. ಅದಕ್ಕೆ 2 ದಿನ ಮೊದಲು ನನ್ನ ಸ್ಟೂಡೆಂಟ್ ಸಿಕ್ಕಿದ್ದ, ಬಹಳ ಸೊರಗೋಗಿದ್ದ, 36-37 ವರ್ಷದವನು. ಕಾಲೇಜಲ್ಲಿ ಅವನ ಪ್ರೀತಿಯ ಪ್ರಸಂಗ ಬಹಳ ರಂಗರಂಗಾಗಿತ್ತು. ಎಲ್ರಿಗೂ ಸೆಕೆಂಡ್ ಇಯರಿಂದನೇ ಅವ್ರದ್ದು ಇನ್ನೇನು ಮದುವೆಗೆ ಹಂತಕ್ಕೆ ಬಂದರು ಅನ್ನೋ ಹಂಗಿತ್ತು. ಮಕ್ಕಳೆಲ್ಲ ಬಂದು ಹೇಳೋರು, ನಾನು ನೋಡ್ತಿದ್ದೆ. ಇಬ್ಬರು ಚೆನ್ನಾಗಿ ಮದುವೆ ಆದರು. ಮೊನ್ನೆ ಕಂಡಾಗ ತುಂಬ ಸೊರಗಿದ್ದ. ಯಾಕಪ್ಪ, ಯಾಕೆ ಹಿಂಗಾಗಿದೆಯಾ, ಆರೋಗ್ಯ ಇಲ್ವಾ ಅಂದೆ. ಇಲ್ಲ ಮೇಡಮ್, ನಾವಿಬ್ಬರು ಬೇರೆ ಬೇರೆ ಆದ್ವಿ ಅಂತ ಹೇಳ್ದ. ಇಲ್ಲಿ ಒಂದು ಹುಡುಗಿ ಇವತ್ತಿಗೂ ಹೇಳಿ, ಅವನಿಗೆ ಡೈರೆಕ್ಟಾಗಿ ಹೇಳಿದರೆ ಅವ್ನು ಜಗಳ ಮಾಡಿದರೆ ಒಟ್ಟು ಕುಟುಂಬ ಮನೇಲಿ ಎಲ್ಲರ ಮುಂದೆ ಮಾತು ಬೇಡ ಅನ್ನೋ ಅರ್ಥದಲ್ಲಿ ಹೇಳಿದ್ರೆ, ಈ ಕಡೆ ಅವರಿಬ್ಬರೇ ಇದ್ದರು, ಅತ್ಯಂತ ಸಮಾನ ರೀತಿಯಲ್ಲಿದ್ದರು. ನನಗೆ ಗೊತ್ತು, what do you bring to the table ಅಂತಲೇ ಇಬ್ಬರು ಮಾತಾಡಿಕೊಂಡು ಸಂಸಾರ ಮಾಡ್ತೀವಿ ಅಂತ ಶುರು ಮಾಡಿದವರು. ಯಾಕೆ ಮಧ್ಯದಲ್ಲಿ ಈ ಥರ ಆಯಿತು ಅಂತ ಒಂದು ಯೋಚನೆ ಬಂತು. ಬೆಳಿಗ್ಗೆ ಇಲ್ಲಿ ಕೂತಾಗ ನನ್ನ ಮನಸ್ಸಿಗೆ ಬಂತು, ನನ್ನ ತಾಯಿ ಮತ್ತು ನನ್ನ ದೊಡ್ಡಮ್ಮ. ನನ್ನ ತಾಯಿ ಬಯೋಕೆಮಿಸ್ಟ್ರಿ ಲೆಕ್ಚರರ್ ಆಗಿ ಕೆಲಸ ಮಾಡಿದ್ರು. ಈಗ ಆಕೆಗೆ 91 ವರ್ಷ, ಬಹಳ ಗಟ್ಟಿಯಾಗಿದ್ದಾರೆ. ತಂದೆಯವ್ರ ತೀರು 1 ವರ್ಷ ಆಯಿತು. ಒಬ್ಬರೇ ಇರ್ತಾರೆ. ಒಬ್ಬರೇ ಇದ್ದಾರೆ ಅಂದರೆ ಒಂದು ಪುಟ್ಟ ಸಾಮ್ರಾಜ್ಯ ನಡೆಸ್ಕೋತಾ ಇದ್ದಾರೆ. ಒಬ್ಬರು ಬಹಳ ವರ್ಷದಿಂದ ಬಂದು ಅಡುಗೆ ಮಾಡೋರು. ಎಂಥ ಸೋಷಿಯಲ್ ಕಾಂಟ್ಯಾಕ್ಟ್ ನಮ್ಮಮ್ಮನಿಗೆ ಅಂದರೆ, ನನಗೆ ಕಾರ್ಪೆಂಟ್ರ್ ಬೇಕಾದರೆ ಅಮ್ಮ ನನ್ನ ಮನೆಗೆ ಕಾರ್ಪೆಂಟ್ರ್ ಕಳಿಸು ಅಂತ ಫೋನ್ ಮಾಡ್ತೀನಿ. ಆಕೆ ಪಟ್ಟಂತ ಅವ್ರು ಮಾಡಿದರೆ ಎಲ್ಲಿದ್ದರೂ ಯಾರಾದರೂ ಬರ್ತಾರೆ. ಒಂದು ದಿನಕ್ಕೆ 8ರಿಂದ 10 ಜನ ನಮ್ಮ ಮನೆಗೆ ನಮ್ಮಮ್ಮನ ನೋಡೋಕೆ ಬರ್ತಾರೆ. ಕೋಲ್ ಹಿಡಿಯಲ್ಲ, ಗಟ್ಟಿಯಾಗಿ ಒಬ್ಬಳೇ ಓಡಾಡ್ಕೊಂಡಿದ್ದಾಳೆ, ಟಚ್ ವುಡ್.
ಹಾಗೆ ಅಮ್ಮ ಇದ್ದಾರೆ. ನನ್ನ ತಾಯಿಯ ಹಿರಿಯ ಅಕ್ಕ 3 ವರ್ಷ ದೊಡ್ಡವರಷ್ಟೇ, ಅಷ್ಟೇನು ದೊಡ್ಡವರಲ್ಲ. ಅವ್ರಿಗೆ 9 ಮಕ್ಕಳು. ಅಜ್ಜಂಪುರ ಅಂತ ಒಂದು ಸಣ್ಣ ಊರಲ್ಲಿದ್ದರು. ನನ್ನ ಅಮ್ಮನಿಗಿಂತ ಬುದ್ಧಿವಂತೆ ಅಂತ ಕೇಳಿದ್ದೀನಿ, ಅದು ನೋಡಿದ್ದೀನಿ ಕೂಡ. ಆಕೆ ತೀರ್ಕೊಂಡು ಈಗ 4 ವರ್ಷ ಆಯಿತು. ಆಕೆಗೆ 9 ಮಕ್ಕಳು. ಕನ್ನಡ ಪಂಡಿತರು ನನ್ನ ದೊಡ್ಡಪ್ಪ, ಹಾಗಾಗಿ ಗೊತ್ತು ಕನ್ನಡ ಪಂಡಿತರು 9 ಮಕ್ಕಳು ಹೇಗಿರ್ಬೋದು ಸಮ. ನನ್ನ ದೊಡ್ಡಮ್ಮನ ಮನೆ ಇವತ್ತು ಎಷ್ಟು ಚೆನ್ನಾಗಿದೆ ಅಂದರೆ, ಆ 9 ಮಕ್ಕಳಲ್ಲಿ 4 ಜನಕ್ಕೆ ಪೇಟೆಂಟ್ ಇದೆ, ಅತ್ಯಂತ ಒಳ್ಳೆ ಸೈಂಟಿಸ್ಟ್ಗಳಾದರು. ಹೆಣ್ಮಕ್ಳು ಚಿಕ್ಕ ಚಿಕ್ಕ ಊರಲ್ಲೇ ಮದುವೆ ಆದರೂ ಕೂಡ ಎಲ್ಲ ಒಳ್ಳೆ ಲೇಖಕಿಯರಾದರು. ಅವರ ಮಕ್ಕಳು ಇವತ್ತು ಸಂಪ್ರದಾಯನೂ ಇಟ್ಕೊಂಡು ಹೊರಗಡೆನೂ ಹೋಗಿ ಏನು ಜೀವನದ ಮಾಡಬೇಕು, ನಾವೊಂದು ಆದರ್ಶ ಅಥವಾ ಒಂದು ಇದು ಸರಿಯಾದ್ದು ಅಂತ ಒಂದು ಚೌಕಟ್ಟು ಹಾಕೋತೀವಿ. ಆ ಚೌಕಟ್ಟು ಎಲ್ರಿಗೂ ಒಪ್ಪಬೇಕು ಅಂತಲ್ಲ, ಆದರೆ ಚೌಕಟ್ಟು ಇಲ್ಲದೆ ನಾವು ಹೋದರೆ, ಆಗಲೇ ಶುಚೇಂದ್ರ ಪ್ರಸಾದ್ ಅವರು ಹೇಳಿದಂತೆ ಸ್ವತಂತ್ರನ ಸ್ವೇಚ್ಛಾಚಾರನ, ಆ ಸ್ವೇಚ್ಛಾಚಾರ ಆಗಬಾರ್ದು ಅಂದಾಗ ಚೌಕಟ್ಟು ಬರಬೇಕು. ಆ ಚೌಕಟ್ಟಿನಲ್ಲಿ ಹಬ್ಬ ಹರಿದಿನಗಳನ್ನು ಮಾಡ್ತಾರೆ, ಊರಿಗೂ ಹೋಗ್ತಾರೆ, ತಂದೆ ತಾಯಿ ಕಡೆ ಗಮನನೂ ಕೊಡ್ತಾ ಇದ್ದಾರೆ. So you tick the boxes, ಆ ಥರ ಇದ್ದಾರೆ. ನನ್ನ ದೊಡ್ಡಮ್ಮನೂ ಸಂತೋಷವಾಗಿದ್ದರು, ನನ್ನ ತಾಯಿನೂ ಸಂತೋಷವಾಗಿದ್ದರು. ನನ್ನ ತಾಯಿ ಆ ಕಾಲಕ್ಕೆ ಹಠ ಹಿಡಿದು ನಾನು ಓದಬೇಕು ಅಂತ ಮೈಸೂರಿಗೆ ಹೋಗಿ MSc ಮಾಡಬೇಕು ಅಂತ 3 ದಿನ ಊಟ ಬಿಟ್ಟು ತಂದೆ ಹತ್ರ, I am talking of 47, 48 maybe, ಅಲ್ಲಿದ್ದರು, 47 ಅಲ್ಲ 57, 58 ಮೇ ಬಿ. ನನ್ನ ದೊಡ್ಡಮ್ಮ ಎಷ್ಟೇ ಬಡತನದಲ್ಲಿದ್ದಾಗಲೂ ಅವರನ್ನು ಯಾವಾಗಲೂ ಸಂತೋಷವಾಗಿ ಕಂಡ್ವಿ. ಅವ್ರ ಊರಲ್ಲಿ ಒಂದು ಮಹಿಳಾ ಸಂಘ ಕಟ್ಟಿದ್ರು. ಆಮೇಲೆ ಎಷ್ಟೇ ಕಷ್ಟ ಇದ್ದಾಗಲೂ ಯಾರ ಮನೆ ಬಾಗಿಲಿಗೂ ಬರಲಿಲ್ಲ. ನಾನು ಅವರನ್ನು ಕೇಳುವೆ, ನಿಮಗೆ ದುಃಖ ಆಗ್ತಿರ್ಲಿಲ್ವಾ, ನಿಮ್ಗೆ ಈ ಥರ ಏನೋ ಅಯ್ಯೋ ಅವ್ರು ಹೇಳಿದ್ಮೇಲೆ ಆಯಿತು. ಸುಖ ಅನ್ನೋದು ಎಲ್ಲಿದೆ ಅಂತ ನಾವು ಹುಡುಕಿದಾಗ ನಮ್ಮ ಮನಸ್ಥಿತಿಯಲ್ಲಿ ಅನುಕೂಲ ವೇದನೀಯಂ ಸುಖಂ, ಪ್ರತಿಕೂಲ ವೇದನೀಯಂ ದುಃಖಂ. ಈ ಸುಖ ದುಃಖಗಳ ಮಧ್ಯದಲ್ಲಿ ನಮ್ಮ ಇಡೀ ಬಾಳು ಸಾಗುತ್ತೆ. ಆ ಸುಖ ದುಃಖಗಳು ಯಾವುದರಲ್ಲಿ ನಾವು how do we determine them? ನನ್ನ ಮಾನಸಿಕ ಸ್ಥಿತಿಯಲ್ಲಿ I am told I have to be there. ಈಗ ನನ್ನ ವಯಸ್ಸಿನವ್ರಿಗೆ ಗೊತ್ತಿರುತ್ತೆ, ನಾನು ಮದುವೆ ಆಗಿ ಹೋದಾಗ ನನಗೆ ಕಸ ಗುಡಿಸುವಾಗ ಹೇಳೋರು, ಪೊರ್ಕೆ ಮೂಲೆಯಲ್ಲಿ ಇಡಬೇಡ, ನಿನ್ನ ಮೂಲೆಯಲ್ಲಿ ಸರಿಯಾಗಿ ಇಡದೇ ಇದ್ದರೆ ಅತ್ತೆ ಮನೇಲಿ ಹಂಗೆ ಕೂರಿಸ್ತಾರೆ ಅಂತ ಒಂದು ಮಾತು ಹೇಳೋರು ನಮ್ಮ ದೊಡ್ಡವರು, ಕಿವಿನಲ್ಲಿ ಬೀಳೋದು ಇವೆಲ್ಲ ಮನೇಲಿ. ಆ ಎಲ್ಲ ಮಾತುಗಳು ಗೊತ್ತಿಲ್ಲದಂತೆ ನನ್ನ ಸಂಸ್ಕಾರವನ್ನು ಎಲ್ಲೋ ಒಂದು ಕಡೆ ಬದಲಾಯಿಸ್ತು. ಮನೆಗೆ ಹೋದಾಗ ಒಬ್ಬರ ಜೊತೆ ಹೊಂದ್ಕೊಂಡಿದ್ರೆ ಅದರಲ್ಲಿ ಸುಖ ಇದೆ ಅಂತ ನಾವು ಅಂದ್ಕೊಂಡ್ವಿ. We never looked at it as ಒಬ್ರೊಂದು ಮಾತು ಹೇಳಿದ್ರೆ ಇದು ತಪ್ಪು, ಇವ್ರು ಯಾರು ನನ್ನನ್ನು ಪ್ರಶ್ನೆ ಮಾಡೋಕ್ಕೆ ಅನ್ನೋ ಆ್ಯಟಿಟ್ಯೂಡ್ ತಗೊಳ್ಳಿಲ್ಲ. ಇವತ್ತು ನಾನು ಅದನ್ನು ನೋಡ್ತೀನಿ. ಇವತ್ತು ಮನೆಗೆ ಬಂದು ಹೆಣ್ಮಕ್ಳಿಗೆ ಕುಂಕುಮ ಇಟ್ಕೊಳ್ಳಿ ಅಂತ ಹೇಳೋಕ್ಕೆ 3 ಸತಿ ಯೋಚನೆ ಮಾಡ್ತೀವಿ. ನಮ್ಮನೆ ಮಕ್ಕಳಿಗೆ ಗೊತ್ತು ಇದು ಬೇಡ ಅಂತ, ಆದರೆ ಹೇಳೋ ಮೊದಲು ಯಾಕೆ ಇವತ್ತು ಅದೇ ಡೈವರ್ಸಿಗೆ ಕಾರಣ ಆಗ್ಬೋದೇನೋ, ಅದೇ ಅವರಿಬ್ಬರ ಮಧ್ಯೆ ಬಿರುಕು ಮೂಡ್ಬೋದೇನೋ, ಯಾವ ಮಾತಾಡಿದ್ರೆ ಸರಿ ಯಾವ್ದು ತಪ್ಪು, ಯಾಕೆ ಇಷ್ಟು why are we such a volatile lot. ಈ 30 ವರ್ಷಗಳಲ್ಲಿ ಇಂಥ ಪರಿವರ್ತನೆ. ಇವತ್ತು ಬೆಳಿಗ್ಗೆ ಓದ್ತಾ ಇದ್ದೆ, don't be available all the time ಅಂತ. ನಮಗೀಗ ಏನಾಗಿದೆ, ರಾತ್ರಿ ಕೆಲಸ ಮಾಡ್ತೀವಿ, ಹಗಲು ಕೆಲಸ ಮಾಡ್ತೀವಿ, ಯಾವಾಗ ಅಂದ್ರೆ ಅವಾಗ ಲಾಗಿನ್ ಆಗ್ತೀವಿ. ವರ್ಕ್ ಫ್ರಮ್ ಹೋಮ್ ಬಂದು ಹೆಣ್ಮಕ್ಳಿಗೆ ಇರೋ ಒಂದು ಸ್ವಲ್ಪ ಸಮಯ ನನ್ನ ತಾಯಿ, ನನ್ನ ತಂದೆ, ನಾನು ಟು ಎ ಲಾರ್ಜ್ ಎಕ್ಸ್ಟೆಂಟ್ 9 ಗಂಟೆಯಿಂದ 4 ಗಂಟೆ ಕೆಲಸ ಮಾಡಿ ಮನೆಗೆ ಬಂದಮೇಲೆ ಅದು ನನ್ನ ಮನೆಯ ಸಮಯವಾಗ್ತಿತ್ತು. ನನ್ನ ಮಗುವಿಗೆ, ನನ್ನ ಸಂಸಾರಕ್ಕೆ, ನಮ್ಮ ಮನೆಗೆ ಬರೋರ್ಗೆ ಹೋಗೋರಿಗೆ, ಮನೆಗೆ ಯಾರು ಬರ್ತಾರೆ ಅಂದರೆ ಎಂಥ ಆನಂದ, ಏನು ಅಡುಗೆ ಮಾಡಲಿ, ಮನೆ ಏನು ಸಿಂಗಾರ ಮಾಡಲಿ, ಇದ್ದ ಒಂದು ಸಣ್ಣ ವಾಸ್ನ ಆ ಕಡೆ ಎತ್ತಿಡು ಈ ಕಡೆ, there was so much to look forward. ಸುಖ ಇರೋದು ಈ ಸಣ್ಣ ವಿಷಯದಲ್ಲಿ ಅಂತ ಮರ್ತು ಹೋಗಿದೆ ನಮಗೆ. ಸುಖ ಇರೋದು ಏರೋಪ್ಲೇನ್ ಹತ್ತಿ ಎಲ್ಲೋ ಹೋದರೆ ಅಥವಾ ಯಾವುದೋ ದೊಡ್ಡ ಬ್ರ್ಯಾಂಡೆಡ್ ಪರ್ಸ್ ಹಿಡಿದ್ರೆ ಅನ್ನೋ ಒಂದು ಕಲ್ಪನೆ ಬಂದಾಗ, ಯಾವತ್ತೂ ನಾವು ಭೂಮಿಗೆ ಬೆಲೆ ಕಟ್ಟಿ ಆ ಬೆಲೆಯನ್ನು ಎಗ್ಗ ಮುಗ್ಗ ಏರಿಸಿದ್ವಿ, ಲೆಕ್ಕ ಇಲ್ಲದಂತೆ ತಾಯಿಗೆ ನಾವು ಬೆಲೆ ಕಟ್ಟಿದ್ವಿ. ಯಾವತ್ತು ನಾವು ಸುಖವನ್ನು, ಸಕ್ಸಸ್ನ ದುಡ್ಡಿಗೆ ಸಮಾನ ಮಾಡಿದ್ವಿ. ಮೊದಲೆಲ್ಲ ಹಳ್ಳಿಗೆ ಹೋದರೆ ಒಬ್ಬ ಮೇಷ್ಟ್ರು ಇರ್ತಿದ್ದ, ನಮ್ಮ ಚಾಮಯ್ಯ ಮೇಷ್ಟ್ರ ಥರ. ಆ ಮೇಷ್ಟ್ರು ಹೇಳಿದ ಮಾತು, ಅವನೇನು ಶ್ರೀಮಂತ ಅಲ್ಲ, ಅವನು ಏನೂ ಅಲ್ಲ, ಆದರೆ ಆ ಮೇಷ್ಟ್ರ ಮಾತಂದರೆ ಎಂಥ ರೌಡಿನೂ ಅವನ ಮಾತು, ಅಂಥ ಇವನು ಅವನ ಮಾತನ್ನ ಕೇಳಬೇಕಿತ್ತು ಅನ್ನೋದೊಂದಿತ್ತು. ಯಾವುದೋ ಒಂದು ಕಟ್ಟುಪಾಡಿತ್ತು. ಕಟ್ಟುಪಾಡು ಅಂತ ಅದನ್ನು ನಾವು ಕರಿಬಾರ್ದು. ನಾನು ಅದನ್ನೇ ಅನ್ಕೋತಿದ್ದೆ, ದೊಡ್ಡಮ್ಮ ಅದನ್ನು ಕಟ್ಟುಪಾಡು ಅಂದ್ಕೊಳ್ಳಿಲ್ಲ. ಆಕೆ ಅಂದ್ಕೊಂಡ್ಲು ಇದು ನಾನು ನನ್ನ ರೀತಿ, ಇದು ನಾನು ಬೆಳೆದು ಬಂದದ್ದು ಹಿಂಗೆ, ನಾನು ಇರಬೇಕಾದ್ದು ಹಿಂಗೆ ಅಂತ ಒಪ್ಕೊಂಬಿಟ್ಟಾಗ ಅದು ನಮಗೆ ಹೇರಿದ್ದು ಅನ್ನೋ ಭಾವನೆ ಬರಲ್ಲ. ಆ ಥರ ಬದುಕಿ ಅವರೂ ಸುಖವಾಗಿದ್ದರು. ಇಲ್ಲ ನಾನು ಹೀಗಿರ್ತೀನಿ ಅಂತ ಹೇಳಿ. ಆ್ಯಂಡ್ ನನ್ನ ತಂದೆನ ಈ ಸಮಯದಲ್ಲಿ ನೆನಿಲೇಬೇಕು. ಯಾವುದೋ ಕಾಲದಲ್ಲಿ ನನ್ನ ತಾಯಿಗೆ, ನನಗೆ ಚೆನ್ನಾಗಿ ನೆನಪಿದೆ, ಸಣ್ಣ ಮಕ್ಕಳು ನಾವು, ಅಮ್ಮ ತಟ್ಟೆ ತೊಗೊಂಡು ಹೋದರೆ ತಂದೆಯವ್ರು ಗೋಮೆ ಹಚ್ಚೋರು, ತಾಯಿ ತಟ್ಟೆ ಗೋಮೆ ಹಚ್ಚಿದ್ರೆ ತಂದೆಯವರು ತಟ್ಟೆ ತೊಗೊಂಡು ಹೋಗಿರೋರು. ಆ ಸಮಾನತೆಯನ್ನು ನಾವು ಪುಸ್ತಕದಲ್ಲಿ ಹೇಳಿ ಒಬ್ಬರಿಗೆ ಹೇಳಿಕೊಟ್ಟು ಬರುವಂಥದ್ದಲ್ಲ, ಅದು ಸಂಸ್ಕಾರದಿಂದ. ಅದು ಅಲ್ಲಿ ತಾಯಿ ಬರ್ತಾಳೆ, ತಾಯಿ ಹೇಳಿಕೊಟ್ರೆ, ತಾಯಿ ಬಗ್ಗೆ ಒಂದು ಪ್ರೀತಿ ಇದ್ದರೆ, ಅವ್ರು ಅದನ್ನೇ ತುಂಬ ಚೆನ್ನಾಗಿ ಶುರುವಲ್ಲೇ ಎಲ್ಲ ಮುಗಿಸೇ ಬಿಟ್ಟಿದ್ದಾರೆ ಒಂದು ಮಟ್ಟಕ್ಕೆ. ಅದನ್ನು ನಾವು ಹೇಳದೇ ಇದ್ದರೆ, ನನಗೂ ಎಲ್ಲಕ್ಕಿಂತ ಯೋಚನೆ ಆಗೋದು, ಇನ್ಫರ್ಟಿಲಿಟಿಗೆ ಬರ್ತಾರೆ, I see that ಮಾತಾಡೋಕ್ಕೆ ಬಂದಾಗ ಯಾವಾಗಮ್ಮ, ಕ್ಷಮಿಸಿ ಸ್ವಲ್ಪ ಬೇರೆ ಥರದ ಮಾತುಗಳು ಬರ್ಬೋದು, ಯಾವಾಗಮ್ಮ when was your last cycle ಅಂದರೆ ಯಾವಾಗೋ, the question is ಯಾವಾಗೋ, and then he'll open the mobile, 22nd ಅಮ್ಮ, ಈ ಸರ್ತಿ ಸ್ವಲ್ಪ ಜಾಸ್ತಿ ಇತ್ತಲ್ವ. I said what are you guys doing? ಆಮೇಲೆ everything is program, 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 there is no life. ಮದುವೆ ಆಗಿ ಎಷ್ಟೋ ವರ್ಷದ ಮೇಲೆ they want to have a child and then ನಾನು ಇದನ್ನು ತಪ್ಪು ಸರಿ ಹೇಳ್ತಾ ಇಲ್ಲ, I am not being judgmental, I want to underline that. ಇದರಲ್ಲಿ ಸರಿ ತಪ್ಪುಗಳಿಲ್ಲ, ಇದು ಅವರ ಮನಸ್ಸಿಗೆ ಸರಿ ತಪ್ಪು ಅನ್ನೋದು ಆಗಲೇ ಸುಖ ದುಃಖದ ವಿವೇಚನೆ ಕೊಟ್ಟಂತೇನೆ. ಅನುಕೂಲ ವೇದನೀಯಂ ಸುಖಂ, ನನಗಿದು ಸುಖವಾಗಿದೆ, ನನ್ನ ಗಂಡ ನನ್ನ ಮೇಲೆ ಜೋರು ಮಾಡಿದ್ರೆ I have no problem ಅಂದರೆ, ಅಯ್ಯೋ ಅವ್ರ ಸ್ವಭಾವನೇ ಹಾಗೆ ಅಂದ್ಕೊಂಡ್ರೆ ನನಗೆ ಮಧ್ಯಾಹ್ನಕ್ಕೆ ಏನೂ ಸಮಸ್ಯೆ ಇರಲ್ಲ, ಎಷ್ಟಾರು ಕೂಗಾಡ್ಕೋಬೋದು. ಇದು ಈ ಸಂಸ್ಕಾರವನ್ನು ಬೆಳೆಸೋಕ್ಕೆ ಇಂಥ ಸಂಸ್ಥೆ ಬೇಕಾಗತ್ತೆ. ಯಾವುದು ಅಕ್ಸೆಪ್ಟಬಿಲಿಟಿ, ಸಹನೆ ವಜ್ರದ ಕವಚ ಮಂಕುತಿಮ್ಮ ಅಂತ ತಿಮ್ಮಗುರುಗಳು ಸುಮ್ಮನೆ ಹೇಳಲಿಲ್ಲ, ಎಲ್ಲೇ ಆಗಲಿ ಸರಿಯಾದ ಸಮಯ ಇದೆ ಅನ್ನೋದಿಲ್ವೇ ಇಲ್ಲ. ಒಬ್ಬ ಸ್ನಾನ ಮಾಡೋಕ್ಕೆ ಸಮುದ್ರಕ್ಕೆ ಹೋದನಂತೆ. ಅವನು ಹೋದಾಗ ಒಬ್ಬ ಮೀನುಗಾರ ಒಳಗೆ ಹೋದ, ಇವನು ನಿಂತಿದ್ದ. ಆ ಮೀನುಗಾರ ಬೆಳಗ್ಗೆ 6 ಗಂಟೆಗೆ ಹೋಗಿ 8:30ಗೆ ಬರೋತ್ತಿಗೆ ಇಲ್ಲೇ ನಿಂತಿದ್ದ. ಯಾಕಯ್ಯ ಅಂತಂದಂತೆ, ಏನೋ ನಿಂತಿದ್ದೀನಿ. ಅವ್ನು ಮತ್ತೆ 3:30ಗೆ ತಗೊಂಡು ಹೋದ, ಇವನು ಇಲ್ಲೇ ನಿಂತಿದ್ದ. ಯಾಕಪ್ಪ? ನಾನು ಅಲೆ ಕಮ್ಮಿ ಆಗಲಿ ಅಂತ ಕಾಯ್ತಾ ಇದ್ದೀನಿ ಸ್ನಾನ ಮಾಡೋಕ್ಕೆ ಅಂತ. ಹಾಗೆ ಅಲೆ ಕಮ್ಮಿಯಾಗಿ ಸ್ನಾನ ಮಾಡೋದು, ಅಥವಾ ನನಗೆ ಸರಿಯಾದ ಒಂದು ಸ್ಥಿತಿ ಬಂದು ಪರಿಸ್ಥಿತಿ ಇದೇ ಸರಿಯದ್ದು ಅಂತ ಅಂದ್ಕೊಂಡು ನಾವು ಬದುಕೋದು. ನಿಜವಾಗ್ಲೂ ಹೇಳ್ತೀನಿ, ಇದು ರಿಗ್ರೆಸಿವ್ ಥಾಟಾಗಿ ಕಾಣ್ಬೋದು, ಆದರೆ ಇದು ನನ್ನ ನಂಬಿಕೆ. ಎರಡರಲ್ಲಿ ಆಗಲೇ ಹೇಳ್ದಂತೆ ಪ್ರಕೃತಿ ಪುರುಷರು ಒಂದೇ ಅಲ್ಲ. ಪಂಗು ಅಂಧ ನ್ಯಾಯ ಹೇಳಿ ಶುರು ಮಾಡಿದವರು ನಾವು. ಪ್ರಕೃತಿ ಒಂದು ಪಂಗು, ಒಂದು ಅಂಧ, ಒಬ್ಬ ಕುರುಡ, ಒಬ್ಬ ಕುಂಟ, ಒಂದು ಕುಂಟು. ಆ ಎರಡು ತತ್ವಗಳು ಸೇರಿದಾಗ ಮುಂದೆ ಹೋಗ್ತಾರೆ. ಕುರುಡ ಕುಂಟನ್ ಎತ್ಕೊಂಡು ಮುಂದೆ ಹೋಗ್ತಾ ಇದ್ದಾನೆ, ಅವ್ನು ದಾರಿ ಹೇಳ್ತಾ ಇದ್ದಾನೆ, ಇವನು ನಡೀತಾ ಇದ್ದಾನೆ. ಪ್ರಕೃತಿ ಪುರುಷರ ಸಂಬಂಧ ಆ ರೀತಿ ಇರುತ್ತೆ. ಪಂಗು ಅಂಧ ನ್ಯಾಯ ಅಂತ ಕರಿತೀವಿ. ಆ ಪಂಗು ಅಂಧ ನ್ಯಾಯದಲ್ಲಿ we are to be mutually complementary and supplementary to each other. I have certain instincts, a motherly instinct for example. ಅದು ಕೇವಲ ನನ್ನ ಮಗು ಅಂತಲ್ಲ, there is a motherly ಗಾಯ ಆಗಿದ್ರೆ ಆ ಗಾಯನ ಸರಿ ಮಾಡೋಣ ಅನ್ನೋದು ಯಾರಿಗೆ ದ್ರೌಪದಿ ಹರಿದು ಕಟ್ಟಿದ್ಲಲ್ಲ, ಅದಕ್ಕೆ ಬಂತು ರಾಖಿ ಕೊಟ್ಟ ಅವನಷ್ಟು ಕೃಷ್ಣ ಭಾವಕ್ಕೆ ಭೂಕೆ ಹೇ, ಅವನಿಗಿನ್ನೇನು ಬೇಡ ಅಂತ ಹೇಳಿ ಆ ಯಾಜ್ಞಸೇನಿಯ ಕಥೆಯನ್ನು ಕೇಳ್ತೀವಿ. ಹಾಗೆ ನನ್ನ ಮನಸ್ಸಿಗೆ ಇದು ಸರಿ ಕಾಣುತ್ತಾ ಅನ್ನೋದನ್ನು ನಾವು ನೋಡಿಕೊಂಡು ಬದುಕಬೇಕಾಗತ್ತೆ. ಆ ಕಂಡೀಷನಿಂಗ್ ಎಲ್ಲಿಗೆ ಬರಬೇಕು? ಸರಿಯಾದ ಸಮಯ ಅನ್ನೋದು ತರಚು ಗಾಯವ ಕೆರೆದು ಹುಣ್ಣನಾಗಿಪ್ಪುದು ಕಪಿ, ಕೊರತೆಯೊಂದನ್ನು ನೀನು ನೆನೆ ನೆನೆದು ಕೆರಳಿ ಧರೆ ಎಲ್ಲವನ್ನು ಶಪಿಸಿ ಮನದಿ ನರಕವ ನಿಲ್ಲಿಸಿ ನರಳುವುದು ಬದುಕೇನೋ ಮಂಕುತಿಮ್ಮ. It's just a matter of conditioning, ಇನ್ನೇನು ಅಲ್ಲ. ಆ ಕಂಡೀಷನ್ ನಾವು ಎಲ್ಲಿ ಮಾಡ್ತಿದ್ದೀವಿ? It's your life, it's your space. ನಂಗೆ ಇವಾಗೆಲ್ಲ ಅನಿಸುತ್ತೆ, ನಾವು ಮನೆ ಕಟ್ತಾ ಇದ್ದೀವಿ, ನಾವು ಕಟ್ಟೋ ಮನೆಯೆಲ್ಲ ಹೋಟೆಲ್ ಥರನೇ ಕಟ್ತೀವಿ. ದೊಡ್ಡದು ಮಕ್ಕಳಿಗೆ ರೂಮ್ ಕೊಟ್ಬಿಟ್ಟು ಅವ್ರಿಗೆ attached bath, walk in wardrobe, lock ಮಾಡ್ಕೊಳ್ಳೋಕೆ ಒಂದು ಮಾಡಿ ಮೇಲೆ ಸೆಕ್ಲೂಡೆಡ್ಡು. ಮನೆಗೆ ದೊಡ್ಡಮ್ಮನೋ ಚಿಕ್ಕಮ್ಮನೋ ಬರೋರು ಕಡಿಮೆ, ಈಗ ಜನ ಇಲ್ಲ. ನನಗಿರೋದು ಒಂದು, ಅದಕ್ಕಿನ್ನು ಒಂದಾದರೆ ಹೆಚ್ಚು. ಆ ಎಲ್ಲ ಹಿಂಗಿಂಗೆ ಆಗ್ತಾ ಆಗ್ತಾ ನಾವು ಎಲ್ಲಿಂದ ನೋಡ್ತಿದ್ದೀವಿ? Where are we bringing in the concept of family? ಯಾಕೆ ಒಂದು ಆ ಮಗುಗೆಲ್ಲ ಕಂಫರ್ಟ್ ಕೊಡಬೇಕು ಅಂತ ಒಂದು, ಇಲ್ಲ ನನ್ನ ಕೆಲಸ ಮುಖ್ಯ ಅಂತ ನಾನು ನನ್ನ ಕೆಲಸ ಕಡೆಗಣಿಸ್ನ, ಇಲ್ಲ ನನ್ನ ಸರ್ವಿಸಲ್ಲಿ ನಾನು ಸಾಕಷ್ಟು ನೂರಾರು ಮಕ್ಕಳಿಲ್ದವ್ರಿಗೆ ಮಕ್ಕಳು ಆಗಕ್ಕೆ ಸಹಾಯ ನೆರವಾಗಿದ್ದೀನಿ, ದೇವ್ರ ದಯದಿಂದ ನಾನು ಒಂದು ನಿಮಿತ್ತ ಆಗಿದ್ದೀನಿ, ಅಥವಾ ನನ್ನ ವೃತ್ತಿಯಲ್ಲಿ ನಾನೇನು ನಾನು ತಪ್ಪ, ನಾನು ಸರಿನಾ, ಯಾವುದು ಸರಿ ಯಾವುದು ತಪ್ಪು? ಆದರೆ ಇವತ್ತು ಸಮಾಜ ತಿರುಗ್ತಿರೋ ಧಾಟಿ ನೋಡಿದಾಗ ಬಹಳ ಎಲ್ಲೋ ಒಂದು ಕಡೆ ನಾವು ಹಿಡಿಬೇಕಾಗಿದೆ. ಕೆಲಸದ ವಿಚಾರದಲ್ಲೂ ಹೌದು, ಸಂಸಾರದ ವಿಚಾರದಲ್ಲೂ ಹೌದು. ಕೆಲಸ ಅಂದ ತಕ್ಷಣ ಇವತ್ತು ಎನಿ ಟೈಮ್ ಬೆಳಿಗ್ಗೆ 7 ಗಂಟೆ, ಅಯ್ಯೋ ಕೆಲಸ ಇದೆ ಅವ್ರಿಗೆ, ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ, ಅವ್ರು ಹೋಗಲಿ. ಮನೇಲಿ ಇವತ್ತು ಹಬ್ಬ ಇದೆ, ಒಂದು ವರ್ಷಾವಧಿ ಬರೋ ಗಣಪತಿ ಹಬ್ಬ, ಇಲ್ಲಪ್ಪ ಇವತ್ತು ನನಗೆ ಗ್ರೂಪ್ ಮೀಟಿಂಗ್ ಇದೆ ಅಂದರೆ ಗಣಪತಿ ಸೆಕೆಂಡ್ರಿ. ಯಾಕೆ? ಮತ್ತು ನಾವು ಮಾತ್ರ ಇದನ್ನು ಮಾಡ್ತಾ ಇದ್ದೀವಿ, ಎಲ್ಲರೂ ಮಾಡ್ತಿಲ್ಲ, ವಿಶೇಷವಾಗಿ ನಾವುಗಳು ಮಾಡ್ತಾ ಇದ್ದೀವಿ. ಸರಿನಾ ನಾವು ಮಾಡ್ತಾ ಇರೋದು ಅಂತ ಯೋಚನೆ ಮಾಡಿದಾಗ, ಹೋಗಲಿ ಇಷ್ಟು ಮಾಡಿ ಪಡೆದದ್ದೇನು?
What are we doing? We are working, we are living only to work or we are working to live. ಈ ಎರಡರ ಮಧ್ಯೆ ನಮಗೆ ಅರಿವು ಎಲ್ಲೋ ಗೊತ್ತಾಗ್ತಾ ಇಲ್ಲ. ನನ್ನ ಮನಸ್ಸಿನಲ್ಲಿ ನೀವು ಕಲಾವಿದರಿದ್ದೀರಿ, ನೀವೆಲ್ಲ ನಿಜಕ್ಕೂ ಸಂಸ್ಕಾರವಂತರಿದ್ದೀರಿ, ಸಮಾಜದ ಯೋಚನೆಯ ದಿಕ್ಕನ್ನು ಬದಲಾಯಿಸೋ ಶಕ್ತಿ ಇರೋದು ನಿಮ್ಮಲ್ಲಿ. ಹಾಗಾಗಿ ನಿಮ್ಮಿಂದನೇ ನಾನು ಈ ಪ್ರಶ್ನೆಗಳಿಗೆ ಉತ್ತರ ಬಯಸ್ತೀನಿ. ಮಕ್ಕಳಿಗೆ ಎಷ್ಟು ಹೇಳೋಣ, ಎಲ್ಲಿ ಹೇಳೋಣ, ಯಾವಾಗ ಹೇಳೋಣ, ಯಾವ ರೀತಿ ಹೇಳೋಣ, ಇದು ಅವರಿಗೆ ಹೇರದಂತೆ ಅನ್ನಿಸ್ಬಾರ್ದು, ಅವ್ರ ಮನಸ್ಸಿನಲ್ಲಿ ಪರಿವರ್ತನೆ ಬರಬೇಕು. ಆ ಪರಿವರ್ತನೆಗೆ ನಾವು ದಾರಿ ಆಗ್ಬೋದಾ? ಈ ಥರದ ಒಂದಿಷ್ಟು ವಿಚಾರಗಳನ್ನು ನಾನೇ ನಿಮ್ಮ ಹತ್ರ ಕೇಳಬೇಕು ಅಂತ ಅನ್ಕೋತಾ ಇದ್ದೆ. ಇಲ್ಲಿ ಬಂದ ಕೂಡಲೇ ನಾನು ಎಲ್ಲರನ್ನೂ ನೋಡಿದಾಗ ಇದು ನಾನು ಕಲಿಯೋಕ್ಕೆ ಸರಿಯಾದ ಜಾಗ. ಇಮಾಮ್ ಸಾಬಿಗೂ ಗೋಕುಲಾಷ್ಟಮಿಗೂ ಇರುವಷ್ಟೇ ಸಂಬಂಧ ಸಂಸ್ಕಾರ ಭಾರತಿಗೂ ನನಗೂ ಇದೆ ಅಂತ ನಾನು ಒಂಥರ ಅಂಡರ್ಲೈನ್ ಮಾಡಿಕೊಂಡು ಒಂದು ನಾಲ್ಕು ಮಾತನ್ನು ಹೇಳೋಣ ಅಂತ ಅಂದ್ಕೊಂಡೆ. ಭಾರತೀಯ ನಾರಿ ಅಲ್ಲಿ ಮೇಲೆ ಕಲೆ ಮತ್ತು ಸಾಹಿತ್ಯಕ್ಕೆ ಅಂತಂದಾಗ ಕಲೆ ಅಂತ ಕೂಡಲೇ ಭರತನ ನಾಟ್ಯಶಾಸ್ತ್ರ ಬಂದೇ ಬರುತ್ತೆ ಎಲ್ಲರ ಮನಸ್ಸಿಗೂ. ಆ ಭರತನ ನಾಟ್ಯಶಾಸ್ತ್ರದಲ್ಲಿ ಕೆಲವು ವಿಚಾರಗಳನ್ನು ತೋರಿಸಲೇಬಾರದು ಅಂತ, ಹೇಗಿರಬೇಕು ಅಂತ ಸಂಪೂರ್ಣವಾಗಿ ಅಭಿನಯ ಕಲೆ, ಸಂಗೀತ ಕಲೆ, ನಾದ ಕಲೆ, ವಾಗ್ಮಯ ಕಲೆ ಎಲ್ಲವನ್ನು ಸೇರಿ ಮಾಡಿದ್ದಾನೆ. ನೃತ್ಯ ಅಥವಾ ನಾಟಕ ಅಂತ ಏನು ಕರೀತಿದ್ದ ಅವನು, ರೂಪಕ ಅಂತಾನೆ ನಾಟಕನ ಅವನು ಸಂಸ್ಕೃತದಲ್ಲಿ. ಅದರಲ್ಲಿ ಕ್ಲಿಯರ್ಲಿ ಡಿಫೈನ್ಡ್ ರೂಲ್ಸು ಹೆಂಗೆ ಅಂದರೆ, ಒಬ್ಬ ನಾಯಕ ಅವನು ಹೀಗೇ ಇರಬೇಕು, because he becomes the role model for society. ಅದು ನಮ್ಮ 70s ತನಕ ಇದ್ದ ಅಣ್ಣವ್ರ ಸಂಪೂರ್ಣ ಅದೇ ಥರ ಅಮ್ಮ ಅಂತ ಬರ್ತಿದ್ರು, ಆ ನಿಂತ್ಕೋತಿದ್ದ ಧಾಟಿ, ಮೈ ತುಂಬ ಉಡುಗೆ, ಇದೆಲ್ಲ ನೋಡಿದ್ರೆ ಆ ಭರತನ ನಾಟ್ಯಶಾಸ್ತ್ರದ ಹೀರೋನೇ ಅಂತ ಅನಿಸುತ್ತೆ. ಅಲ್ಲೊಬ್ಬ ವಿದೂಷಕ ಇರಬೇಕು, ಒಬ್ಬ ಸೂತ್ರಧಾರ ಇರಬೇಕು, ಹೀಗೆಲ್ಲ ಇದ್ದಾಗ ಹನನ, ಶಯನ, ನಖಚ್ಛೇದನ, ದಂತಚ್ಛೇದನ, ಈ ಯಾವುದು ತೋರಿಸಲೇಬಾರ್ದು ಸ್ಟೇಜ್ ಮೇಲೆ ಅಂತ, ಮರಣ ಇದು ಯಾವುದು ತೋರಿಸ್ಬಾರ್ದು. ಇವತ್ತು ಓಪನಿಂಗ್ ಶಾಟು 150 ಜನ ಸತ್ತೋದ್ರು, ಆಮೇಲೆ he realises they were not the people I was meant to kill, but they are dead, so what? ನಾವು ಹಿಂಗೆ ತಂದುಬಿಟ್ರೆ aren't we shaping the narrative of the entire generation? ಸಿನಿಮಾಕ್ಕಿಂತ ದೊಡ್ಡ ಮಾಧ್ಯಮನೇ ಇಲ್ಲ. ಸೊ ನಾವು ಏನು ಮಾಡ್ತಿದ್ದೀವಿ ಅಂತ ಯೋಚನೆ ಮಾಡಿದಾಗ ಇಷ್ಟೆಲ್ಲ they were so aware. ಅವ್ನು ಬರೀ ಬೇಕು ಅಂತ ಕಟ್ಪಾಡು ಬರೀಲಿಲ್ಲ, he was aware that this is going to shape the thought of the society. ಒಬ್ರಿಗೆ ನೋವು ಮಾಡಿದ್ರೆ ಅದು ನಂದಲ್ಲ ಅಂತ ಧರ್ಮದ ಕಾನ್ಸೆಪ್ಟೇ ಕೊಟ್ಟಿದ್ದು ಹಿಂಗೆ, ಯಾವುದು ನನಗೆ ಹಿತ ಆದರೆ ಬೇರೆಯವರಿಗೆ ಅಹಿತವಲ್ಲ, ಅದು ಧರ್ಮ. There is no other dharma, that which is good to me but not harmful to anybody. ಆ ಕಾನ್ಸೆಪ್ಟಲ್ಲಿ ಬಂದಂಥ ಭೂಮಿ ಇದು. ಅಂಥ ಥಾಟನ್ನೇ ನಾವು ಇಟ್ಕೊಂಡು ಬಂದದ್ದು. ಅದಕ್ಕೆ ಎಷ್ಟೊಂದು ಸತಿ ಕೇಳ್ತಾರೆ, ನನ್ನ ಮಗನೂ ಎಷ್ಟೋ ಸತಿ ಹೇಳ್ತಾನೆ, ಏನಮ್ಮ ನೀವು ಸುಮ್ಮನೆ ಹೇಳ್ತೀರಿ, ಅಷ್ಟು ಸತಿ ಅವ್ರು ಇನ್ವೈಟ್ ಮಾಡಿದಾಗ ನೀವು ಯಾಕೆ ಸುಮ್ಮನಿದ್ರಿ, why did you have to pardon? Because pardoning Somebody trying to put them on the right path is the thought of the country. That's there in the DNA, the mud, DNA of the mud of our country. ಹಾಗಾಗಿ ನಾವು ಸುಮ್ಮನೆ ಇದ್ವಿ. ಅದನ್ನು ಹೆಂಗೆ ಇವತ್ತು ಬದಲಾಯಿಸ್ಕೊಂಡ್ರೆ ಮಾಡಲಿ? ನನ್ನ ಬಟ್ಟೆ ಬದಲಾಗ್ಬೋದು, ನನ್ನ ಮನಸ್ಸು ಬದಲಾಗಕ್ಕೆ ಸುಮಾರು ಸಂಸ್ಕಾರ ಬದಲಾಗಬೇಕು, ವಿಚಾರ ಬದಲಾಗಬೇಕು. ಈ ಪರ್ವಕಾಲದಲ್ಲಿ ನಾವು ನೋಡಿದ 30 ವರ್ಷದಲ್ಲಿ 1990ಕ್ಕೂ 2025ಕ್ಕೂ ಬಂದ ಬದಲಾವಣೆ ನೋಡಿದಾಗ ಸ್ವಲ್ಪ ಸ್ವಲ್ಪ ಅಲ್ಲ, ಸಾಕಷ್ಟೇ ಭಯ ಉಂಟಾಗ್ತಾ ಇದೆ. ಈ ಸಮಯದಲ್ಲಿ ಎಚ್ಚೆತ್ಕೊಳ್ಳದೆ ಇದ್ದರೆ, ಆಗಲೇ ಸರ್ ಹೇಳಿದಂತೆ ಇಷ್ಟು ಜನ ಹೆಣ್ಮಕ್ಳು ಒಂಟಿಯಾಗಿರೋಕ್ಕೆ ಬಯಸಿದ್ರೆ, live with your pet. Next ಜಾಸ್ತಿ ಆಗೋದು ಮೂರೇ ಇಂಡಸ್ಟ್ರಿ ಅಂತೆ ಸರ್. ಒಂದು pet industry, the fallout of it, travel industry, because ನಾವೆಲ್ಲರೂ ಈಗ ಸಿಂಗಲ್ ಸೋಲೋ ಟ್ರಾವೆಲ್ ನಮ್ಮನೆ ಮಕ್ಕಳೆಲ್ಲರೂ ಮಾಡ್ತಾರೆ. ಏನು ಮಾಡ್ತೀಯೋ? ಇಲ್ಲಮ್ಮ, ನಾನು ಒಬ್ಬಳೇ ಹೋಗ್ತೀನಿ. ನಮಗೆ ಊರಿಗೆ ಹೋಗೋಣ ಅಂದರೆ ನಾಲ್ಕಾರು ಜನನ ಗುಂಪು ಕಟ್ಕೊಂಡು ನೀನು ಬಾರೆ ನೀನು ಬಾರೆ ಮಾಡಿಕೊಂಡು ಆ ಟೆಂಪೋ ಟ್ರಾವೆಲರಿ ಮೆಟಡಾರಲ್ಲಿ ಕೋಡ್ಬಳೆ ಮಾಡ್ಕೊಂಡು ಹೋಗಿದ್ರಲ್ಲಿ ಇದ್ದ ಆನಂದ. ಎಲ್ಲರೂ ಏನು ಬಿಸ್ನೆಸ್ ಕ್ಲಾಸಲ್ಲಿ ಒಬ್ಬರೇ ಹೋಗ್ತಾರೆ, ಅಯ್ಯೋ ಆ ಒಂಟಿತನ ಬೋರಾಗಲ್ವಾ ಇವಕ್ಕೆ ಅಂತ ಅನಿಸ್ತಿರುತ್ತೆ. Travel industry, pet industry, old age homes, ಈ ಮೂರೇ. ಈಗಲೇ ಓಲ್ಡ್ ಏಜ್ ಹೋಮ್, ಅನಾಥಾಶ್ರಮದಲ್ಲಿ ಮಕ್ಕಳಿಲ್ಲ ಗಮನಿಸಿ. ನಮ್ಮ ಕೆಳಗಡೆ 12 ಮಕ್ಕಳಿದ್ದಾರೆ ಅನಾಥರು ಅಂತ, ಆ ಥರ ಇದ್ದವ್ರು ಇಲ್ಲೇ ಇರೋರು, ಬಾಕಿ ಎಲ್ಲ ಬಂದು ಹೋಗೋರು ಡೇ ಕೇರು. ನೆಕ್ಸ್ಟ್ ಬೇಕಾಗೋದು ಡೇ ಕೇರ್ ಬೇಕಾಗುತ್ತೆ. ಯಾಕೆ? They want to have a kid. In fact, not to quote anybody, but I know of a person who says she doesn't want to get married but wants to have a kid through IVF. Now that's another very big thing. She says, I can always have a kid. ಅದಕ್ಕೇನಕ್ಕಂತೆ? She's now planning to. Extremely successful girl. Success ಅಂದರೆ ಅಗೇನ್ ಯಾವ ರೀತಿ ಅಂತ. So she is a high achiever ಅಂತ ಅಂತೀನಿ. I would not call her a rounded success ಅಂತ ಅನ್ನಲ್ಲ, a high achiever girl. So this is her next. ಅಲ್ಲಿಗೆ ತಂದೆ ತಾಯಿ ಸೇರಿ ಬೆಳೆಸಿ ಒಟ್ಟಿಗೆ ಮಾಡಿದ್ದು ಎಲ್ಲಿ ಹೋಯಿತು ಅದು? ಆ್ಯಂಡ್ ಇದೆಲ್ಲ ಒಂದು ಭಾವನೆ, ಇದು ಒಂದು ಸಂಸ್ಕಾರ. ಇದನ್ನು ನೀವು ಯಾಕೆ ಏನು ಅಂತ ತುಂಬ ಪ್ರಶ್ನೆ ಮಾಡಿದ್ರೆ ಉತ್ತರ ಸಿಕ್ಕುತ್ತೋ ಸಿಕ್ಕಲ್ವೋ. ಎಲ್ಲಿ ಯಾವ ರೀತಿ ನಾವು ಮಕ್ಕಳ ಮನಸ್ಸನ್ನು ಬದಲಾಯಿಸೋಣ, ಯಾವ ರೀತಿ ವಾಪಸ್ಸು ಆ ಕುಟುಂಬ ವ್ಯವಸ್ಥೆಯನ್ನು ತರೋಣ ಅನ್ನೋದನ್ನು ಭಾರತೀಯ ನಾರಿ, ನಾವಿದನ್ನು ಟೆಕ್ಸ್ಚುಲಿ ಹೆಂಗೆ ಬೇಕಾದ್ರೂ 4 ಪೀರಿಯಡ್ ಇತ್ತು, ಏನ್ಷಿಯಂಟು, ಅಲ್ಲಿ ಎಲ್ಲ ಸಮಾನತೆ ಇತ್ತು, ಗಾರ್ಗಿ ಇದ್ಲು, ಮೈತ್ರೇಯಿ ಇದ್ಲು, ಶಂಕರಾಚಾರ್ಯರ ಜೊತೆಗೆ ಮಂಡನ್ ಮಿಶ್ರ ವಾದ ಮಾಡದ ಕೂತಿದ್ದೇ ಆಕೆ, ಆತನ ಹೆಂಡತಿ, ಗೊತ್ತಿತ್ತು ಇವನು ಸೋಲ್ತಾನೆ ಅಂಥದ್ರಲ್ಲೂ ಕೂತು ಅವನಿಗೆ ಸನ್ಯಾಸ ಕೊಟ್ಟು ತಾನು ಬಂದು ಇಲ್ಲಿ ಸನ್ಯಾಸಿಯಾಗಿ, ಇದೆಲ್ಲ ನಾವು ಕತೆಗಳಲ್ಲಿ ಹೇಳ್ತೀವಿ. ಆಯ್ತಪ್ಪ, ಮಿಡಿವಲ್ ಪೀರಿಯಡು ಹೌದು, ಕೊಲೋನಿಯಲಿಸಮು ಮಿಡಿವಲ್ ಪೀರಿಯಡು, ಹಾಗಾಗಿ ಬುರ್ಕಾ ಬಂತು, I mean ಗುಂಗಟ್ ಬಂತು, ರಾತ್ರಿ ಮದುವೆ ಮಾಡೋ ಪದ್ಧತಿಗಳು ಬಂತು, ಅಂಥದ್ರಲ್ಲೂ ನಮ್ಮ ಹೆಣ್ಮಕ್ಳಿದ್ರು, ಇದನ್ನು ಹೇಳ್ತೀವಿ. ಆಮೇಲೆ ಹೊಸ ಯುಗದಲ್ಲಿ ಆ ಒಂದು ಕೋಟೆ ಆಯಿತು. ಆ ಸಂದರ್ಭದಲ್ಲಿ ಆದ ಕೋಟೆಯನ್ನು ಒಡೆಯೋಕ್ಕೆ ಒಂದು ಕಾಲ ಬೇಕಾಯಿತು. ಆ ಕಾಲದಲ್ಲಿ ಎಲ್ಲ ಸರೋಜಿನಿ ನಾಯ್ಡು ಬಂದರು, ಬೇರೆ ಎಲ್ಲ ದೊಡ್ಡ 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 ವ್ಯಕ್ತಿಗಳ ಹೆಸರು ಹೇಳ್ತೀವಿ. The first doctor Anandi ಬಂದರು. ಅವರು ಹೊಡೆದಾಡಿ ಚಾಲೆಂಜ್ ಮಾಡಿ ಮುಂದೆ ಬಂದು ಕಷ್ಟಪಟ್ಟು ಬಂದಂತಾಯಿತು. ಇವತ್ತಿನ ದಿನದಲ್ಲಿ ನಮಗೆ ಆ ಯಾವ ಕಷ್ಟನೂ ಇಲ್ಲ. I feel ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಆಗೋಗಿದೆ ಅಂತ. ಇನ್ನು ಒಂದು ಮಾತು ಹೇಳಿ ನನ್ನ ಈಗಿನ ಮಾತನ್ನು ಮುಗಿಸ್ತೀನಿ.
ಮೀಟು ಪ್ರಕರಣಗಳು ಶುರುವಾದವು. ನಮ್ಮಲ್ಲಿ ಈ ಥರದ್ದೆಲ್ಲ ಕಮಿಟಿಗಳು, ನಾನು ಕೆಲಸ ಮಾಡಿದ ಎಲ್ಲ ಕಡೆಯಲ್ಲೂ ಹೇಳ್ತಾ ಇದ್ದೀನಿ, ಮೇಡಮ್ ಅವ್ನು ಬಂದು ನನ್ನನ್ನು ಹಿಂಗೆ ಮುಟ್ಟದ ಮೇಡಮ್, ಅವನನ್ನು ನೀವು ಆ್ಯಕ್ಷನ್ ತಗೋಬೇಕು. ಆಮೇಲೆ ನೀವು ಒಬ್ಬ ಹೆಣ್ಣಾಗಿ ನೀವು ತಗೊಳ್ಳಲ್ಲ ಅಂದರೆ ಹೇಗೆ ಮೇಡಮ್? ಸರಿಮ್ಮ, ಏನು ಮಾಡ್ದ ಹೇಳು, ನಂಗೆ ಹಿಂಗಂದ ಮೇಡಮ್. ಆಮೇಲೆ ಇನ್ನೇನಾರು ಆಯಿತಾ? ಇಲ್ಲ ಮೇಡಮ್, ಅವನು ಒಂಥರ ನೋಡ್ತಾನೆ. ಸರಿ, ನನ್ನ ಅದಕ್ಕೆ ಪುರಾವೆ ಏನಿದೆಯಮ್ಮ? ಒಂದು ಹೆಣ್ಣುಡುಗಿ ಹೇಳಿದ್ರೆ ಪುರಾವೆ ಮೇಡಮ್, ನೀವು ಇದು ಮಾಡಲೇಬೇಕು. ಈ ರೀತಿ ಒಂದು. ಆದರೆ ಕಲ್ಕತ್ತಾದಲ್ಲಿ ನಡೆದ ಘಟನೆ ನನ್ನ ಮನಸ್ಸಲ್ಲಿ ಇವತ್ತಿಗೂ ಒಂಥರ ಒಂದು ಬರೆ ಎಳೆದಂಥ ನೋವಿದೆ. ಆ ಹೆಣ್ಮಗು ಹೋದ ರೀತಿ, ಹೋದ ವರ್ಷ ಮೆಡಿಕಲ್ ಕಾಲೇಜಲ್ಲಿ ಆಗಿ ಆ ಹುಡುಗಿ ಅಷ್ಟು ಬರ್ಬರವಾಗಿ ಹತ್ಯೆ ಆಗಿದ್ದಕ್ಕೆ ಸತ್ಯವಾಗ್ಲೂ ನಾನು ಇವತ್ತಿಗೂ ನನಗೆ ಕಣ್ಣಲ್ಲಿ ನೀರು ಬರುತ್ತೆ, ಅವ್ರ ತಂದೆ ತಾಯಿಗೆ ಹೆಂಗಿರ್ದಿರ್ಬೋದು ಅಂತ. ಇದು ಮಾತೃತ್ವ. ನಾವು ಅದರ ರಾತ್ರಿಗಳನ್ನು ಕಳೆದೀವಿ ಆಸ್ಪತ್ರೆಯಲ್ಲಿ. When I was an intern, I have spent such nights in the hospital. ಆ ಮಗು ಹೆಂಗಿದ್ದಿರಬೇಕು? ಈ ಕಡೆ ಈ ರೀತಿ ನಡೀತಾ ಇದೆ, ಆ ಕಡೆ ನಾನು ಸಮಾನವಾಗಿ ನಿಲ್ಲಕ್ಕೆ ರೀಲ್ಸ್ ಬರೋದನ್ನ ನೋಡಿ ಗಮನಿಸ್ತಾ ಹೋಗಿ, ರೀಲ್ಸಲ್ಲೇ ಗೊತ್ತಾಗುತ್ತೆ, ಏ ಏನು ಅನ್ನೋದು, ಗಂಡನ ಬೈಯೋದು, ನಾಯಿ ಕತ್ತೆ ಅನ್ನೋದ್ರಿಂದ ಹಿಡಿದು ಅವನನ್ನು ಎಲ್ಲಿಗೆ ಹೋಗ್ತಾ ಇದ್ದೀವಿ? Where are we bringing? ಸಮಾನತೆ ಸರಿ, ಆದರೆ ಇದು ಈ ರೀತಿ ಬೇಕಾ ಅನ್ನೋದನ್ನು ನೋಡಿದಾಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ? ಎಲ್ಲರಿಗೂ ಗೊತ್ತು, ನಾರಿ ಇಡೀ ಪ್ರಪಂಚದಲ್ಲಿ ಒಂದೇ ಆಗಲೇ ಹೇಳಿದ್ದು. ಭಾರತೀಯ ನಾರಿ ಸಂಸ್ಕಾರ ಕೊಟ್ಟಿದ್ರು, ಸ್ವಲ್ಪ ತಾಳ್ಮೆ ತಗೋ ಅಂದರು, ನೀನು ಇದನ್ನು ಮೆಟ್ಟಿ ನಿಲ್ಬೋದು ಅಂದರು. ಮತ್ತು ನಾವು ನೀರು ಹಾಕದೆ ಯಾವುದೇ ಪೂಜಾ ಕಾರ್ಯ ಸಂಪೂರ್ಣ ಆಗಲಿಲ್ಲ, ನಾನು ಪರ್ಮಿಷನ್ ಕೊಟ್ಟಿದ್ದೀನಿ, ನೀ ಮುಂದೆ ಮಾಡು ಅನ್ನೋದನ್ನು ಸರಿಯಾಗಿ ಇಟ್ಕೊಂಡು ಬಂದವ್ರ ಸಂಖ್ಯೆ ಸಾಕಷ್ಟಿತ್ತು. ಎಲ್ಲೋ ಕೆಲವರು ತೀರಾ ಅದನ್ನು ದುರ್ಬಳಕೆ ಮಾಡಿದ್ರು, ಎಲ್ಲೋ ಕೆಲವರು ತೀರಾ ಸರೆಂಡರ್ ಆದರು. ಆದರೆ ಮಧ್ಯಮದಲ್ಲಿ ನೋಡಿದಾಗ ಒಂದು ತನ್ನಷ್ಟಕ್ಕೆ ತಾನಾದ ಒಂದು ಸಮತೋಲನ ಇತ್ತು ಅನ್ನೋದು ನನ್ನ ಗ್ರಹಿಕೆ. ನನ್ನ ಕುಟುಂಬಗಳಲ್ಲೇ ವರ್ಗದಲ್ಲೇ ನೋಡ್ಕೊಂಡು ಬಂದಾಗ ಏನೋ ಒಂದು ಸತಿ ಹೆಂಡ್ತಿಗೆ ಸಿಟ್ಟಿರುತ್ತೆ, ಒಂದು ಕಡೆ ಗಂಡಂಗೆ ಸಿಟ್ಟಿರುತ್ತೆ, ಅಯ್ಯೋ ಪರವಾಗಿಲ್ಲ ಅನ್ನೋ ಒಂದು ಅಭ್ಯಾಸ ಇತ್ತು ನಮ್ಮಲ್ಲಿ. ಅದು ಎಲ್ಲ ಸರಿ ಅಂತಲ್ಲ, ಆದರೆ ಅದು ವೈಯಕ್ತಿಕವಾಗಿ ಇವತ್ತಿಗೂ ಕೋಪ ಎಲ್ರಿಗೂ ಇದ್ದೇ ಇದೆ. ಯಾರು ಸರಿ ಯಾರು ತಪ್ಪು ಅಂತ ಹೇಳೋ ಜಡ್ಜ್ ಮಾಡೋರು ನಾವಲ್ಲ. ನನ್ನ ಮನಸ್ಸಿನಲ್ಲಿ ನಾನು ಕಂಫರ್ಟಬಲ್ ಆಗಿದ್ದೀನ ಈ ಪ್ರಶ್ನೆ ಕೇಳ್ಕೊಂಡಾಗ, am I adding to the societal growth, am I adding to the prosperity? Prosperity not in terms of finance, ಆ ಒಂದು ಸಮೃದ್ಧತೆ. ಮನೆಗೊಬ್ಬರು ಬಂದರು ಹೋದರು, ಒಂದು ನೋಡ್ತಿದ್ವಿ, ಆ ಎಲ್ಲ ಎಲ್ಲಿ ಮಿಸ್ ಆಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅದನ್ನೆಲ್ಲ, ಅಥವಾ ನಮ್ಮ ಹುಡುಗರಲ್ಲಿ ನಾವೀಗ ತರಬೇಕಾದ ಬದಲಾವಣೆಯ ದಾರಿ ಯಾವುದು? ಇದಿಷ್ಟಕ್ಕೂ ನಿಮ್ಮಿಂದ ಉತ್ತರ ಬಯಸ್ತಾ ನನ್ನ ಈಗಿನ ಮಾತನ್ನು ಮುಗಿಸ್ತೀನಿ. ಈ ವಿಚಾರವನ್ನು ನಿಮ್ಮಿಂದಲೇ ಹೆಚ್ಚಾಗಿ ಕೇಳಿ ತಿಳ್ಕೊಬೇಕು ಅಂತ ಹೇಳ್ತಾ ವೇದ ಭಟ್ ಅವ್ರಿಗೆ ನಾನು thanks ಹೇಳ್ತೀನಿ. ಹಾಗೆ ಅಮ್ಮ ನೀವು ನನ್ನನ್ನು ಕರೆದದ್ದು ಯಾಕೆ ಅಂತ ಇನ್ನೂ ನಂಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.